Hi guys, welcome back to my YouTube channel.
One, two, three, four.
So last night ಜೆಪ್ಪುನಾಗ ಪದ್ರಾಡರ ಆದಿತ್ತುಂಡು. ಪಂಡ ಯಾನ್ ಕ್ಲೀನಿಂಗ್ ಮಲ್ತ್‌ದ್ ಜೆತ್ತೀನಿ. ದಾಯೆ ಪಂಡ ಮನದಾನಿದ ಎಂಕ್ ಕನ್ಫರ್ಮ್ ಇತ್ ಡೌಟ್ ಇತ್ತುಂಡು, ಕನ್ಫರ್ಮ್ ಅತ್ತ್ ಸಾರಿ, ಡೌಟ್ ಇತ್ತುಂಡು ಒಲ್ಲ ಅಮೆ ಆವು ಪಂದ್. ದಾಯೆ ಪಂಡ ಪೆದ್ದುನ ದಿನ ಕೊರ್ತೆರ್ ಪಂದಾನಗ ಅವು ಆ ಟೈಮ್ಗೆ ಪೆದ್ದ ಪೆ ಲಾಸ್ಟ್ ಇ ಡಿ ಡಿ ಪಂಡ ಲಾಸ್ಟ್ ಡೇಟಿಗೆ ಕೊರ್ಪೆರ್, ಐಡ್ದ್ ಬೊಕ್ಕ ಡಿಲೇ ಮಲ್ಪುಜೆರ್. ಅಂಚಾದ್ ಎಂಕ್ ಒಂತೆ ಡೌಟ್ ಇತ್ತುಂಡು. ಅಂಚಾದ್ ಯಾನ್ ದುಮುನಾನಿ ಪ್ರಿಪ್ರೇಷನ್ ಮಲ್ಪುನ ದಿನ ತಾನಿ ಬೇಲೆ ಪೂರ ಮಲ್ತೆ ಯಾನ್. ಬೊಕ್ಕ ತರೆ ಪೂರ ಬೇನೆ ಇತ್ತುಂಡು. ಅಂಚಾದ್ ಎಂಕ್ ಐನ್ ಗಂಟೆಗ್ ಪಿದಯಿ ದೀಪ ಪ್ರಜ್ವಲನೆ ಮಲ್ಪರೆ ಇತ್ತುಂಡು. ಬಟ್ ಎಂಕ್ ಲಕ್ಕೆರೆನ ಆಯಿಜಿ. ದಾದ ಮಸ್ತ್ ತರೆ ಕುತ್ತೊಂದಿತ್ತಿನೆಡ್ದಾವರ ಎಂಕ್ ನಿದ್ರೆನೆ ಬತ್ತಿತ್ತುಂಡು. ಲಕ್ಕುನಗ ಆಜಿ ಗಂಟೆ ಆದಿತ್ತುಂಡು, ಒನ್ ಅವರ್ ಲೇಟ್ ಆತುಂಡು ಯಾನ್ ಲಕ್ಕುನಗ. ಬೊಕ ರಪ ರಪ ತರೆಕ್ ಪೂರ ಮೀದ್ ಬೊಕ ಉಂದು ಪ್ರಸಾದ ಕಟ್ಟೊಂದಿತ್ತೆರ್ ಅಕ್ಕನಕುಲು ಪೂರ. ಅಂಚೆ ಬೊಕ ಯಾನ್ಲ ಪೋಯೆ. ಸೊ ಒಂತೆ ಪೋದು ಹೆಲ್ಪ್ ಮಲ್ತೆ, ಬೊಕ ಟಿಫಿನ್ ಮಲ್ಪರೆ ಪೋಯೆ. ಬೊಕ ಟಿಫಿನ್ ಮಲ್ತಿಲಕ್ಕ ಎಂಚ ಬನ್ನಗ ಬಾಲೆ ಲಕ್ಕುದಿತ್ತೆ. ಬೊಕ ಆಯಗ್ಲ ಒಂತೆ ರಪ ರಪ ಮೀಪಾದ್ ಬೊಕ ಆಯಗ್ ಜೆಪುಡಾಯೆ. ಜೆಪು ಜೆತ್ತಿಜೆ, ಬಟ್ ಆಯನ ಆಯನ ಹಾ ಒಂತೆ ಜೆತ್ತೆ, ಒಂತೆ ಜೆತ್ತುದಾದ್ ಬೊಕ್ಕ ಲಕ್ಕೆ. ಸೊ ಬೊಕ್ಕ ತೂನಗ ಮೂಲು ಹಸ್ಬೆಂಡ್ ಕಾಲ್ ಬರ್ತಿತ್ತುಂಡು. ಒಂಜಿ ಎಂಕ್ಲ ರಿಸೀವ್ ಪಂಡ ಕಾಲ್ ಪೂರ ರಿಸೀವ್ ಮಲ್ಪುನ ಒಂಜಿ ಪತ್ತ್ ಒರ್ಂಬರೆ ಆದಿತ್ತುಂಡು. ಐಡ್ ದುಂಬು ಪೂರ ಬಾಲೆನ್ ಲೆತೊಂದು ಪೋದು ಅಡ್ಡ ಪೂರ ಬೂರ್ಪಾದ್ ಲೆತೊಂದು ಪೂರ ಬತ್ತಾದಿತ್ತುಂಡು ದೇವೆರ್ನ ದಯೆಟ್, ಅಯ್ಯಪ್ಪನ ದಯೆಟ್. ಅಂಚಾದ್ ಒಂತೆ ಬೇಜಾರ್ ಇತ್ತುಂಡು. The ಕರ್ಪೂರ ಸೇವೆ ಒಂಜಿ ತಿಕ್ಕೊಡು ಪಂದ್ ಎಂಕ್ ಆಸೆ ಇತ್ತುಂಡು. ಒಂಜಿ ತಿಕ್ಕಿಜಿ. ಬಾಲೆಗ್ ತಿಕ್ಕೊಡು ಪಂದ್ ಯಾನ್ ಎನ್ನೊಂದು ಪೂರ ಇತ್ತೆ. ಬಟ್ ಆಯಗ್ ಒಂಜಿ ತಿಕ್ಕುಂಡು ದೇವೆರ್ನ ದಯೆಟ್. ಎಂಕ್ ಆಯ ಒಂಜಿ ಆಸೆ ಇತ್ತಿನಿ ಪಂಡ ಬಾಲೆಗ್ ತಿಕ್ಕೊಡು ಪಂದ್. ಅಂಚಾದ್ ಒಂಜಿ ನೆರವೇರ್ದುಂಡು. ಅಂಚ ಪ್ರಸಾದ ಪೂರ ಕಟ್ಟುದು ಬೊಕ್ಕ ಟಿಫಿನ್ ಪೂರ ಮಲ್ತುದು ಬತ್ತುದು ರೂಮು ಬನ್ನಗ ಹಸ್ಬೆಂಡ್ ಕಾಲ್ ಬರ್ತಿತ್ತುಂಡು, ಇಂಚ ಇಂಚ ಪೆದ್ದುದೆರ್ ಪಂದ್. ಬೊಕ್ಕ ದಾದ ಮನ್ಪುನಿ, ನನ ಉಲಾಯಿ ಪೋಯೆರೆ ಆಪುಜತ್ತ ಪಂದ್ ದೂರೊಡೆ ಯಾನ್ಲ ಕುಲ್ಲೆ ಬಾಲೆನ್ ಪತ್ತೊಂದು.
ವಂದಿತ ವಿಘ್ನನಾಶನೇ, ನಾರದ ವಂದಿತ ವಿಘ್ನನಾಶನೇ, ಹೇರಂಬ ಗಣಪತಿಯೇ ನಿನಗೆ ವಂದನೆ, ಹೇರಂಬ ಗಣಪತಿಯೇ ನಿನಗೆ ವಂದನೆ, ಶರಣು ಶರಣು ಹೇ ಗಣಪತಿ ಶರಣು ಎನಗ.
ಲಾಸ್ಟ್ ಇಯರ್ ಆಂಡ ಮಾರ್ನಿಂಗ್ ಟು ನೆಕ್ಸ್ಟ್ ಮಾರ್ನಿಂಗ್ ಪಂಡ ಪದ್ರಾಡರೆ ಮುಟ್ಟ ಆಟ ಮುಗಿಯುನ ಮುಟ್ಟಲೆ ಯಾನ್ ಕೌಂಟರ್ ದಲ್ಪನೆ ಕುಲ್ದಿತ್ತೆ. ಅವತ್ತಂದೆ ಎಂಕ್ ಪ್ರತಿಯೊಂಜಿ ಪ್ರತಿಯೊಂಜಿಲ ಮೂಮೆಂಟ್ ಲ ನೆನಪಾಪುಂಡು ಪ್ರೆಗ್ನೆನ್ಸಿದ. ಈ ಟೈಮುಡು ಯಾನ್ ತ್ರೀ ಮಂತ್ಸ್ ಪ್ರೆಗ್ನೆಂಟ್ ಇತ್ತತ್ತ ಪಂದ್ ಯಾನ್ ಪನೊಂದು ಪೂರ ಇತ್ತೆ ಯಾನ್.
ಕೌಂಟರ್ ಡೆ ಕುಲ್ದಿತ್ತು. ಈ ವರ್ಷ ಮಾತ್ರ ಎಂಕ್ಲೆ ಕೌಂಟರ್ ದ ಕೊರ್ದಿತ್ತಿಜೆರ್, ದಾಯೆ ಪಂಡ ಬಾಲೆ ಉಂಡತ್ತ ಪಂಡ ಅಂಚಾದ್ ಎಂಕ್ಲೆ ಕೌಂಟರ್ ದ ದಾಲ ಕೊರ್ದಿತ್ತಿಜೆರ್. ಬೊಕ ದಾದಂಡಲ ಎಲ್ಲಿ ಎಲ್ಲಿ ಬೇಲೆ ಇತ್ತುಂಡ ಒಂಜಿ ಮಲ್ಪರೆ ಇತ್ತುಂಡು. ಬಲಾಸರ್ ಪೂರ ನೈಟ್ ಪೋದಿತ್ತ. ಬೊಕ ಅವ್ಲ ಕ್ಲಿಪ್ಪಿಂಗ್ಸ್ ನೆಕ್ಸ್ಟ್ ವ್ಲಾಗ್ ಆ್ಯಡ್ ಮಲ್ಪೆ. ಇತ್ತೆ ನೆಟ್ ಲೆಂತ್ ಆಪುಂಡು, ಅಂಚಾದ್ ಆ್ಯಡ್ ಮಲ್ಪರೆ ಆಪುಜಿ. ಅಂಚ ಯಾನ್ ಈ ವರ್ಷ ಯಾನ್ ಪಿದಯಿ ಇತ್ತಿನೆಡ್ದ್ ಜಾಸ್ತಿ ಯಾನ್ ರೂಮುಡು ಇತ್ತಿನನೆ ಜಾಸ್ತಿ. ದಾದನ ಒಂತೆ ಬೇಜಾರಾವೊಂತುಂಡು, ಆಂಡ ಒಂತೆ ಸ್ಯಾಟಿಸ್ಫ್ಯಾಕ್ಷನ್ ಇತ್ತುಂಡು. ದಾಯೆ ಪಂಡ ಬೇಲೆ ಮಲ್ಪರೆ ಪೋತತ್ತ, ಒಂಜಿ ಬೇಲೆ ಮಲ್ದಿಜಿಂಡ ಮಾತ್ರ ಯಾನ್ ಶೇ ಯಾನ್ ಕೋಡೆ ಆಂಡಲ ಬೇಲೆ ಮಲ್ತುದು ಇತ್ತುವತ್ತ ಪಂದ್ ಆವೊಂದಿತ್ತು, ಆ ಎನ್ನುದಿತ್ತು ಎನ್ನುದು ಯಾನ್. ಅಂಚ ದಾದನೋ ಕರ್ಪೂರ ಸೇವೆ ಒಂಜಿ ತಿಕ್ಕಿಜಿ. ಅವು ಅತ್ತಂದೆ ಯಾನ್ ಕರ್ಪೂರ ಸೇವೆ ಆಪುನ ಟೈಮುಡು ಯಾನ್ ಸಾರಿ ತುತ್ತೆರೆ ಪೋದಿತ್ತೆ. ಎಂಕ್ ಸಾರಿ ತುತ್ತೆರೆ ಜನ ಇತ್ತಿಜೆರ್. ಅಕ್ಕ ಪೂರ ಪಂಡೆರ್ ಭುವನಕ್ಕ, ನಿಕ್ಕಿ ಫಸ್ಟ್ಗೆ ಎಂಕ್ಲೆಡ ಪಂತುಂಡ ಯಾನ್ ತುತ್ತಾದ್ವೆ ಅತ್ತ ಪಂದ್. ದಾದನ ಯಾನ್ ವೇಟ್ ಮಲ್ತ್ ಮಲ್ತ್ ಲಾಸ್ಟ್ಗೆ ಆಯಿಜ್ಜಿ. ಬೊಕ್ಕ ಯಾನ್ ಬೇತೆ ಅಕ್ಕಡ ಪೋದು ಸೀರೆ ತುತ್ತುದು ಬನ್ನಾಗ ಮೂಲು ಪೂರ ಕರ್ಪೂರ ಸೇವೆ ಆದಿತ್ತೇನು. ಸೊ ವಾಯ್ಸ್ ಕೇನೊಂದುಂಡ ಗೊತ್ತುಜ್ಜಿ. ಫ್ಯಾನ್ ಪಾಡ್ದ್ ಬೊಕ ಬಾಕಿ ಪಾಡ್ದಾನ ಬಡವು ಅಂಚಾದ್ ಬೊಕ್ಕ ಒಂಥರ ಸುಸ್ತಾವೊಂದುಂಡು, ಕುಲ್ಲರೆ ನಾವೊಂತುಜ್ಜಿ. ಬೊಕ್ಕ ಎಂಕ್ಲೆಗ್ ಅಮೇಲ ಆಂಡ್ ಪಂಡ ಕಾಲ್ ಬತ್ತಂಡ ಪೆದ್ದುದೆರ್ ಪಂದ್. ಸೊ ಅಂಚಾದ್ ನಮಕ್ ಇತ್ತೆ ನನ ಮಂದಿರದೊಲಯಿ ಪೋಯೆರೆ ಆಪುಜಿ. ದಾದನ ಒಂಜಿ ಅಯ್ಯಪ್ಪನ ದಯೆಟ್ ಎಕಡೆ ಪೋದು ಬಾಲೆಲ್ ಪೂರ ಲೆತೊಂದು ಪೋದು ಅಡ್ಡ ಪೂರ ಬೈದಾತುಂಡು. ಕೋಡೆ ಬೊಕ ಐಕೆ ಆಂಡ ಡೌಟ್ ಇತ್ತು ಎಂಕ್. ಪಂಡ್ರೆ ಆಪುಜಿ, ಜನನ ಏಪ ಆವಡ್ ಪಂದಿಪ್ಪುಂಡು ಅಪಗನೆ ಆಪುಂಡು. ಅಂಚಾದ್ ಸೊ ದಾದ ಪಂಡ ಎಂಕ್ ಡೌಟ್ ಇತ್ತು ಇನಿ. ದಾಯೆ ಪಂಡ ಪದಿಮೂಜೆಕ್ ಡೇಟ್ ಕೊರ್ತೆರ್ ಪಂತೆರ್ಗೆ ಪೆದ್ದುನ, ಇನಿ ಪೆದ್ದಿಯೆರ್. ಅಂಚಾದ್ ಎಂಕ್ ಇಜಿಂಡಲ ಡೌಟ್ ಇತ್ತುಂಡ ಎಂಕೊಂಜಿ ಉಂದು ತಿಕ್ಕುನ ಪೂರ. ದಾದನ ದೇವೆರ್ನ ದಯೆಟ್ ಕೋಡೆ ಪೂರ ಬೇಲೆ ಪೂರ ಮಲ್ತುದೆ ಯಾನ್, ಅವೆಂಕ್ ಖುಷಿ ಆಂಡ್. ಬೊಕ ಇನಿಲ ಪ್ರಸಾದ ಒಂಜಿ ದೇವೆರ್ನ ಪಾ ಕಟ್ ಪಾಡ್ ಪಂಡ ಪ್ಯಾಕೆಟ್ ಪಾಡ್ದ್ ಒಂಜಿ ದೇವೆರ್ನ ದಯೆಟ್ ತಿಕ್ಕುಂಡು. ಅಂಚ ಎಂಕ್ ಒಂಜಿ ನೆಮ್ಮದಿ ಉಂಡು. ನನ ಇತ್ತೆ ಕರ್ಪೂರ ಸೇವೆ ಬಾಲೆ ತೆಮ್ಮ ಉಂಡು. ದಾದ ಕರ್ಪೂರ ಸೇವೆ ಅವೊಂಜಿ ತಿಕ್ಕಿಜಿ ಪಂದ್ ಬೇಜಾರು. ದಾಯೆ ಪಂಡ ಬಾಲೆನ ಬಾಲೆದ ಕೈಡ್ ಒಂಜಿ ಪಾಡೊಡು ಪಂದಿತ್ತುಂಡು, ಬಟ್ ಅವು ಆಯ್ಜಿ. ಮಲ್ಲಿಗೆ ನೆಕ್ಸ್ಟ್ ಇಯರ್ ಪಾಡುಗ. ಸೊ ಅಂಚ ತುಕ ಬೊಕ್ಕ ನನ ದಾದ ವಿಡಿಯೋ ಮಲ್ಪರೆ ಆಪುಂಡು ಮಲ್ಪುವೆ.
ಪ್ರೀತಿದ ಗಣಪತಿ ದೇವರೇಗ್, ಪ್ರೀತಿದ ಗಣಪತಿ ದೇವರೇಗ್.
ಹಾ ಎಂಕ್ ಅವ್ವೊಂಜಿ ನೆನಪಾಯಿಜಿ ಪಂಡ್ರೆ ಬಾಲೆಗ್ ತೆಮ್ಮ ಶೀತ ಇತ್ತುಂಡು ಯಾನ್ ಮೀಪಾದಿಜಿ ಆಯಗ್ ಮೇಯ್ ಒಂತೆ ಒರೆಸುದು ಬೊಕ್ಕ ಲೆತ್ತೊಂದು ಪೋಯಿನಿ ಪಿದಯಿ. ದಾಯೆ ಪಂಡ ಮೀಪಾವೊಡ್ಚಿ ಪಂದಿತ್ತೆರ್ ಡಾಕ್ಟ್ರ್. ಯಾನ್ ಐರ್ದ್ ದುಂಬುನಾನಿ ಪ್ರಿಪ್ರೇಷನ್ ದಿನತಾನಿ ಪಗೆಲ್ಡ್ ಯಾನ್ ಬಾಲೆಗ್ ಮರ್ದ್ ಪೋದು ಬತ್ತಿತ್ತೆ. ಅಪಗ ಪಂದಿತ್ತೆರ್ ರಡ್ಡ್ ದಿನ ಮೀಪಾವೊಡ್ಚಿಂದ್, ಅಂಚಾದ್ ಆಯಗ್ ಮೀಪಾದಿಜಿ. ಸೊ ಜೋಕ್ಲೆಗ್ ಮೀಪಾಯಿಜಿಂಡ ದಾಲ ಆಪುಜಿ, ಅಕ್ಲ್ ದೇವೆರೆನ ಸಮಾನ. ಅಂಚಾದ್ ಎಂಕ್ಲು ಪೂರ ಮೀತತ ಮಲ್ಲೆಜ್ಜಿ ಬಾಲೆಗ್ ಶೀತ ತೆಮ್ಮ ಪೂರ ಇಪ್ಪುನಗ ಮೀಪಾಯೆರೆ ಇಜ್ಜತ ಅಂದ್. ಬೊಕ್ಕ ಆಯಗ್ ಬಡ ಪೂರ ಕೊರ್ದು ಬೊಕ್ಕ ಅಂಗಿ ಪೂರ ಪಾಡ್ದ್ ದೇವೆರ್ನ ದೇವೆರೆಗ್ ಅಡ್ಡ ಬೂರ್ಪಾದ್ ಲೆತ್ತೊಂದು ಬತ್ತಿತ್ತೆ. ಸೊ ಉಂದು ಬಯ್ಯಡ್ ನೆತ್ತ ಚೌಕಿಗ್ ದೇವೆರ್ನ ಪೆಟ್ಟಿಗೆ ಪೋಯೆರೆ ಇತ್ತುಂಡತ, ಅಂಚಾದ್ ಅವು ಮಂದಿರಡ್ ಫಸ್ಟ್ ಪೂಜೆ ಮಲ್ತುದು ಬೊಕ್ಕ ಚೌಕಿಗ್ ಪತೊಂದು ಪೋಯೆರ್. ಸೊ ಉಲಯಿ ಪೋಯೆರೆ ಆಯಿಜಿಂಡಲ ಪಿದಯಿ ಉಂತುದಾಂಡಲ ತೂವೊಲಿ ಅತ್ತ, ಅಂಚಾದ್ ಪಿದಯಿ ಉಂತೊಂದು ತೂವೊಂದಿತ್ತ. ಬೊಕ್ಕ ಒಂಜಿ ದಾದ ಪಂಡ ಇತ್ತೆ ಎಂಕ್ಲೆಗ್ ಮೂಲು ಖುಷಿ ಆಪುಂಡು, ನನ ಮುಲ್ತುರ್ದು ಎಂಕ್ಲು ಇಲ್ಲಗ್ ಶಿಫ್ಟ್ ಆನಗ ಮುಲ್ತ ಮಸ್ತ್ ಎನ್ನುಂಡು. ಮುಲ್ತಕ್ಲ್ ನಮ ಒಂಜಿ ಎಂಕ್ಲೆನ್ ರಡ್ಡ್ ಜನನ್ ಒಂಜಿ ಏತ್ ಪೊರ್ಲುಡು ತೂತೆರ್ ಪಂಡ ಒಂಜಿ ಲವ್ ಮ್ಯಾರೇಜ್ ಆತಿನಕುಲು ಪಂದ್ ಎಂಕ್ಲೆನ್ ತೂವೊಂದಿಜ್ಜೆರ್. ಬೊಕ ಜೋರು ಬರ್ಸ ಬತ್ತಿನ ಎನ್ನ ಎನ್ನಂದೆನೆ ಬರ್ಸ ಬತ್ತಿನ ಎಂಕ್ ಅವು ಆಶ್ಚರ್ಯನೆ ಆತುಂಡು. ಕರ್ಪೂರ ಸೇವೆ ಆದ್ ಪೂರ ಕರ್ಪೂರ ಸೇವೆದ ಮುಗಿಲಕ್ಕನೆ ಬೆರಿಕ್ ಜೋರು ಬರ್ಸ ಬತ್ತಿತ್ತುಂಡು. ಎನ್ನಂದೆನೆ ಬೈದಿನ ಬರ್ಸ ಏರ್ಲ ಎಕ್ಸ್ಪೆಕ್ಟ್ ಮಲ್ತಿತ್ತಿಜೆರ್ ಈತ್ ಜೋರು ಬರ್ಸ ಬರ್ಪುಂಡು. ಸೊ ದಾದನ ದೇವೆರ್ನ ದಯೆಟ್ ವನಸ್ ಸ್ಟಾರ್ಟ್ ಆನಗ ಬೊಕ ಆಟ ಸ್ಟಾರ್ಟ್ ಆನಗ ಬರ್ಸ ಉಂತುದುಂಡು. ಎಂಕ್ ವ್ಲಾಗ್ ಮಸ್ತ್ ಮಲ್ಪೊಡು, ಬೆರಿ ಬೆರಿ ಮಲ್ಪೊಡು ವ್ಲಾಗ್ ಇಂದ್ ಎನ್ನುನಿ ಆಂಡ ಬಟ್ ಇಂಚೊಗು ಬಾಲೆಗ್ ಹುಷಾರಿಜ್ಜಂದೆ ಆಂಡ್, ಬೊಕ ಎಂಕ್ಲ ಹುಷಾರಿಜ್ಜಂದೆ ಆಂಡ್, ಹಸ್ಬೆಂಡ್ಗ್ಲ ಹುಷಾರಿಜ್ಜಂದೆ ಪೂರ ಆಂಡ್. ಅಂಚಾದ್ ಎನ್ನ ವ್ಲಾಗ್ಸ್ ಪೂರ ಲೇಟ್ ಬರೊಂದುಂಡು. ಯಾನ್ ರೆಡಿ ಆಯೆ ಬಟ್ ಕರ್ಪೂರ ಸೇವೆದ ಟೈಮಿಗೆ ಎಂಕ್ ಬತ್ತುದು ರೆಡಿ ಆದ್ ಉಂತರೆ ಆಯಿಜಿ, ಸೀರೆ ತುತ್ತರೆ ಪೋದಿತ್ತೆ. ಇತ್ತೆ ತೂಂಡ ಬರ್ಸ ಬರೊಂದುಂಡು, ಎನ್ನಂದೇನಿ ಬರ್ಸ ಬರೊಂದುಂಡು, ದಾದಂದೆ ಗೊತ್ತಾವೊಂದಿಜ್ಜಿ. ನನ ಇತ್ತೆ ಆಟ ಸ್ಟಾರ್ಟ್ ಆಯೆರೆ ಆಂಡ್. ಆಯ್ ಐರ್ದ್ ದುಂಬು ಜೋರು ಬರ್ಸ ಬರೊಂದುಂಡು ಇತ್ತೆ ಕಮ್ಮಿ ಆತಿಜಿ. ನನ ತೂವೊಡು ದಾದ ಆಪುಂಡುಂದು. ಕಮ್ಮಿ ಆವಡ್ ಬೇಗ. ಇನಿ ಒಂಜಿ ಎನ್ನಂದೆನೆ ಬರ್ಸ ಬತ್ತುಂಡು, ಶೀತಲ ಆತುಂಡು ಎಂಕ್ ಶೀತ ಆತುಂಡು ಕೋಡೆ, ಬಾಲೆಗ್ಲ ತೆಮ್ಮ ಶೀತ ಕಮ್ಮಿ ಆತ್ ಆವೊಂದು ಬರೊಂದುಂಡು. ಇತ್ತೆ ಬರ್ಸಲ ಬರ್ತುಂಡು, ಕಮ್ಮಿ ಆಪುಂಡು, ದೇವೆರ್ನ ದಯೆಟ್ ಆಪುಂಡು, ಮಾತೆರೆಗ್ಲ ಕಮ್ಮಿ ಆಪುಂಡು. ನಮ್ಮ ಜಾಗೆಟ್ ನಮ ಮಲ್ಪೊಡು ಮಾತ್ರ.
ತಿಕ್ಕ ಬೊಕ್ಕ ಯಾನ್ ಕಂಟಿನ್ಯೂ ಮಲ್ಪೆತೆ. ತೋಜ್ಪಾದೆ ಯಾನ್ ವೀಡಿಯೋ ಮಲ್ತುದೆ ಬರ್ಸ ಬತ್ತಿನೇನ್. ತೂಲೆ ಎಂಚ ಒಂಜಿ ದೇವೆರ್ನ ಒಂಜಿ ಆಶೀರ್ವಾದ ತಿಕ್ಕೊಂಡು.
ಬೊಕ್ಕೊಂಜಿ ದಾದ ಪಂಡ ಬಾಲೆ ಪಗೆಲ್ಡ್ ಎಚ್ಚರ ಉಪ್ಪುನು ಜಾಸ್ತಿ ಆಯನ ಜೋಕುಲು ಪೂರ ಮಲ್ಲ ಆಯಿಲಕನೆ ಗೊಬ್ಬೆರೆ ಅಕ್ಲೆಗ್ ಪೂರ ಜಾಸ್ತಿ ಇಂಟ್ರೆಸ್ಟ್ ಉಪ್ಪುಂಡು, ಜೆಪ್ಪುನ ಪೂರ ಒಂತೆ ಕಮ್ಮಿ ಆಪುಂಡು. ಅಂಚಾದ್ ಬೇಲೆ ಆದ್ ಆಯನ ಆಯನ ತೂವೊಂದು ಉಪ್ಪೊಡು. ಪಂಡ ಎಂಕ್ಲೆ ರಡ್ಡ್ ಜನ ಉಪ್ಪುನು, ಬೇತೆ ಏರ್ಲ ಇಜ್ಜತ್ತ, ಅಂಚಾದ್ ಬಾಲೆನ್ ತೂವೊಂದು ಇಪ್ಪೊಡಾಪುಂಡು. ಅಂಚಾದ್ ದಾದ ಪಂಡ ಎನ್ನ ವ್ಲಾಗ್ ಮಲ್ಪೆರೆ ಆವೊಂದಿಜ್ಜಿ, ಪೂರ ಡಿಲೇ ಆವೊಂದುಂಡು. ಸೊ ಒಂತೆ ಅಡ್ಜಸ್ಟ್ ಮಲ್ಪುಲೆ, ಒಂತೆ ಸೆಟ್ ಆಪುನ ಮುಟ್ಟ ಆಯನೊಟ್ಟಿಗೆ. ಬೊಕ್ಕ ಯಾನ್ ವ್ಲಾಗ್ ಮಲ್ಪೆರೆ ಟ್ರೈ ಮಲ್ಪೆ ಬೇಗ ಬೇಗ. ಸೊ ಇನಿತ ವ್ಲಾಗ್ ಇಷ್ಟ ಆಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ಆಯಿನಾತ್ ಬೇಗಡ್ ಕ್ಯೂ ಎನ್ ಎ ವಿಡಿಯೋಲ ಪಾಡುವೆ.